ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ನಿಮಗೆ ಮೊಸರು ಮಾಡೋದು ಹೇಳ್ಕೊಡ್ತೀನಿ. ಅಂದರೆ ಇವನೇನು ಹುಟ್ಟು ನನ್ನ ಮಗ ಮೊಸರು ಮಾಡೋದು ನಮ್ಗೆ ಹೇಳ್ಕೊಟ್ಟನಂತ. ಏಯ್, ಮೊಸರು ನನಗೂ ಮಾಡೋದು ಗೊತ್ತು ಕಣ. ಹಾಲು ಕಾಯಿಸೋದು, ಆರಿಸೋದು, ಮೊಸರು ತಗೊಬಂದು ಒಂಚೂರು ಹೆಪ್ಪಾಕೋದು, ಮೊಸರಾಗತ್ತೆ ಅಂತ. ಅದು ತಪ್ಪು. ಆಯುರ್ವೇದಿಕ್ ಪದ್ಧತಿಯಲ್ಲಿ ಆ ಮೊಸರು ಮಾಡುವ ವಿಧಾನನೇ ತಪ್ಪು. ನನಗೂ ಗೊತ್ತಿರಲಿಲ್ಲ, ನನಗೂ ನೆನ್ನೆನೇ ಗೊತ್ತಾಗಿದ್ದು. ನಾನು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ, ಒಂದು 4 ಲೀಟ್ರ್ ಹಾಲಿಗೆ ನಾನು ಆಯುರ್ವೇದಿಕ್ ಪದ್ಧತಿ ಲೆಕ್ಕಾಚಾರಕ್ಕೆ ಮಾಡಿದೆ. ಇಲ್ಲಿ ನೋಡಿ, ಕೆನೆ ಕೆನೆ ಮೊಸರಿದಂಗಿದೆ. ಯಾವ ರೀತಿ ಮಾಡೋದು ನೋಡ್ಬೋದು ನೀವು. ಒಳ್ಳೆ ಅದ್ಭುತವಾಗಿದೆ. ಸಿಹಿ ಮೊಸರು, ಒಂದು ಸ್ವಲ್ಪನೂ ಹುಳಿ ಬರಲ್ಲ, ಒಂದು ಸ್ವಲ್ಪನೂ ಹುಳಿ ಬರಲ್ಲ. ಹೇಗೆ ಮಾಡೋದು? ಏನಿಲ್ಲ, ಹಾಲನ್ನ ಕಾಯಿಸೋದು, ಅದ್ರ ಪಾಡ್ಗೆ ಅದು ಆರ್ಲಿ ಅಂತ ಬಿಟ್ಬಿಡೋದು. ಆರಾದ್ಮೇಲೆ ಬರೀ ಒಂದು 4-5 ಬಾದಾಮಿನ ಚಚ್ಚಿ ಪುಡಿ ಮಾಡೋದು. ಬರೀ ಅರ್ಧ ಲೀಟ್ರು 1 ಲೀಟ್ರು ಆದರೆ 1-2 ಬಾದಾಮಿ ಸಾಕಾಗುತ್ತೆ. ಚಚ್ಚಿ ಪುಡಿ ಮಾಡೋದು. ಆರಿರೋ ಹಾಲಿಗೆ ಆ ಪುಡಿನ ಮಿಕ್ಸ್ ಮಾಡಿ ಮಡಗೋದು. ರಾತ್ರಿ ಬೆಳಿಗ್ಗೆ ಆಗೋಷ್ಟೊಳಗೆ ಈ ಥರ ತುಂಬ ಅದ್ಭುತವಾಗಿ ನೋಡಿ, ಕೆನೆ ಕೆನೆ ಇದಂಗಿದೆ. ನೀವು ನೋಡ್ಬೋದು ಎಷ್ಟು ಸೂಪರ್ ಆಗಿದೆ ಅಂದರೆ ಒಂದು ಸ್ವಲ್ಪ ಹುಳಿ ಇಲ್ಲ. ಸಿಹಿ ಮೊಸರು ಅಂತ ಹೇಳ್ತಾರಲ್ಲ, ಸಿಹಿ ಮಜ್ಜಿಗೆ ಅಂತ ಹೇಳ್ತಾರಲ್ಲ, ಇದೇನೇ ಅದು. ನನಗೆ ಗೊತ್ತಿರಲಿಲ್ಲ ಇದುವರೆಗೂ, ನಿನ್ನೆನೇ ಗೊತ್ತಾಗಿದ್ದು. ಅದಕ್ಕೆ ಒಂದು ಟ್ರೈ ಮಾಡಿದೆ, ಸೂಪರ್ ಆಗಿದೆ. ನೀವು ಟ್ರೈ ಮಾಡಿ. ಟ್ರೈ ಮಾಡ್ತಾರೆ ಕಳ್ಕೊಳ್ಳೋದೇನಿಲ್ಲ. Thank you.